ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಹೊಂಬಾಳಮ್ಮನಪೇಟೆಯ ರಾಮಚಂದ್ರಯ್ಯ ಜಯಮ್ಮರವರ ಮಗನಾದ ಐವತ್ನಾಲ್ಕು ವರ್ಷದ ರೇವಣ್ಣರವರು ಸುಮಾರು ಇಪ್ಪತ್ತು ವರ್ಷಗಳಿಂದ ಹಲವು ಜಾತಿಯ ಹಾವುಗಳು ಕಚ್ಚಿದರೆ ನಾಟಿ ವೈದ್ಯ ಪದ್ಧತಿಯಿಂದ ಔಷಧಿಗಳನ್ನು ನೀಡುತ್ತಾ ಹಲವಾರು ಕುಟುಂಬಗಳಿಗೆ ದಾರಿದೀಪವಾಗಿದ್ದಾರೆ. ಇಂತಹವರನ್ನು ತಾಲೂಕು ಆಡಳಿತದಿಂದ ಗುರುತಿಸಿ ಸನ್ಮಾನಿಸಿದರೆ ಅದು ಅವರ ವೃತ್ತಿಗೆ ಸಂದ ಗೌರವ ಎಂಬುದು ನಮ್ಮ ಚಾನೆಲ್ನ ಆಶಯ. ರೇವಣ್ಣವರು ನಮಸ್ತೆ.
ಹೇಳಿ ಸರ್.
ತಾವು ಮಾಗಡಿಯಲ್ಲಿ ಹೊಂಬಾಳಮ್ಮನಪೇಟೆಯಲ್ಲಿ ಇದ್ದೀರಾ.
ಹೌದು ಸರ್.
ಹೊಂಬಾಳಮ್ಮನಪೇಟೆಯಲ್ಲಿ ಇದ್ದುಕೊಂಡು ಹಲವಾರು ಹುಳಗಳು ಮುಟ್ಟಿದ್ದಕ್ಕೆ ಔಷಧಿಯನ್ನು ಕೊಡ್ತೀರಾ ಅಂತಕ್ಕಂಥದ್ದು ಐತೆ.
ಹೌದು ಹೌದು ಸ್ವಾಮಿ.
ಯಾವ್ಯಾವುದಕ್ಕೆ ಔಷಧಿ ಕೊಡ್ತೀರಾ, ಯಾವ ರೀತಿ ನಿಮಗೆ ಅದನ್ನು ಬಂದಿದ್ದು, ಕಲಿತಿದ್ದು ಹೇಗೆ,
ಇಲ್ಲ, ಯಾರೋ ಒಬ್ಬರು ಕಲಿಸಿದ್ರು ಗುರುಗಳು, ಹನುಮಂತಯ್ಯ ಅಂತ ಹೇಳ್ಬಿಟ್ಟು ಗುರುಗಳು ಕಲಿಸಿದ್ರು. ನಾವೇನೋ ಅಚಾತುರ್ಯಕ್ಕೆ ಹೋಗಿದ್ದೋ ಕಲ್ತ್ಕೊಂಡು ಬಂದು ಅಷ್ಟೇ ಸ್ವಾಮಿ. ಏನೋ ಮಂಡ್ಲದವು, ನಾಗರಾವು, ಹರಿಯಾಸ, ಅರ್ಪಿಸಿ ಇವೆಲ್ಲ ಸರ್ಪಸುತ್ತು ಇವಕ್ಕೆಲ್ಲ ಮುಂತಾಗ್ತೀವಿ. ತೊಡಬಳೆ, ಮಂಡ್ಬಳೆ ಇವೆಲ್ಲ ಆಯ್ತವೆ, ತೊಡಬಳೆ ಎಲ್ಲ ಅವೆಲ್ಲ ಹೋಗ್ತೀವಿ.
ಎಷ್ಟು ವರ್ಷದಿಂದ ನೀವು ಈ ಔಷಧಿನ ಇದು ವೃತ್ತಿಯನ್ನು ಮಾಡ್ಕೊಂಬಂದಿದ್ದೀರಾ?
ಸುಮಾರು ಒಂದು ಹದಿನೈದು ಹತ್ತು ಹನ್ನೆರಡು ವರ್ಷದಿಂದ ಈಚೆಗೆ.
ಹಾಂ ಹಾಂ ನಿಮ್ಗೆ ಹೇಗೆ ಅದು ಇದು ಬಂದಿದ್ದು,
ಇಲ್ಲ, ಸುಮ್ಮನೆ ಹುಟ್ಟು ನನಗೂ ಮುಳು ಹುಳ ಮುಟ್ಟಿತ್ತು, ನಾಗರಾವು ಕಚ್ಚಿದ್ಕೋಸ್ಕರ ಹೋದೆ, ನನಗೂ ಇನ್ನು ಕ ಕಚ್ಚಿದ್ಕೋಸ್ಕರ ಸರಿ ಆಯಿತು. ಅದಾದಮೇಲೆ ತಿರ್ಗಿ ಹೋಗ್ಬಿಟ್ಟು ಅವರೇ ಹೇಳೋರು, ಕಲಿಯಂಗಿರು ಕಲೀರಪ್ಪ ಅಂತಂದ್ರು, ಕರ್ಕೊಂಡು ಹೋದ್ರು, ಕಲ್ತ್ಕೊಂಡು ಬಂದು ಸ್ವಾಮಿ ಅಷ್ಟೇ.
ಎಲ್ಲಿ ಕಲ್ತಿದ್ದು,
ಕೊಳದ ಹತ್ರ
ಗುರುಗಳ ಹೆಸರು?
ಹನುಮಂತಯ್ಯ ಅಂತ ಹೇಳ್ಬಿಟ್ಟು.
ಹಾಂ, ಆಮೇಲೆ ಈ ಮಾಡುವ ವಿಧಾನ ಹೇಗೆ?
ಮಾಡಿ ಮಂತ್ರ ಹಾಕ್ತೀವಿ ಸ್ವಾಮಿ, ಅಷ್ಟೇನೇನೆ ಮಂತ್ರ ಹಾಕ್ತೀವಿ.
ಮಂತ್ರ ಹಾಕ್ತೀರಿ, ಆಯಿತು. ಎಷ್ಟು ದಿವಸ?
ಒಂದು ಇಷ್ಟು ಮಂತ್ರ ಅಂತ ಇರ್ತದೆ, ಮಂಡ್ಲದ ಒಂದು ನಗರ ಅಂತ ಅಂತ ಇರ್ತವೆ, ಅವಕ್ಕೆಲ್ಲ ಮಂತ್ರ ಹಾಕ್ತೀವಿ.
ಹ್ಞೂ. ಆಮೇಲೆ ಏನು ಅವ್ರಿಗೆ ಹೇಗಿರಬೇಕು ಅನ್ನೋದೇನಾದ್ರು ಹೇಳ್ತೀರಾ?
ಎಲ್ಲ ಹೇಳ್ತೀವಿ, ಪಥ್ಯನ ಪಥ್ಯ ಹೇಳ್ತೀವಿ,
ಪಥ್ಯ ಹೇಳ್ತೀರಿ, ಜೊತೆಗೆ ಗಿಡಮೂಲಿಕೆನೂ ಕೊಡ್ತೀರಿ.
ಕೊಡ್ತೀವಿ.
ಹ್ಞೂ. ನಿಮ್ಮ ಹೆಸರೇನು?
ರೇವಣ್ಣ ಅಂತ ಸ್ವಾಮಿ.
ತಾಯಿ ಹೆಸರು?
ರಾಮ್ ಜಯಮ್ಮ.
ಜಯಮ್ಮನವರು. ಏನು ಓದಿದ್ದೀರಾ ನೀವು?
ನಾವು ಏಳನೇ ಕ್ಲಾಸ್ ಓದಿದ್ವಿ ಸ್ವಾಮಿ.
ಹಾಂ ಹಾಂ.
ಇಲ್ಲಿವರೆಗೆ ಎಷ್ಟು ಜನಕ್ಕೆ ಈ ರೀತಿ ಮಂತ್ರಗಳನ್ನು ಹಾಕಿ ಎಲ್ಲ ವಾಸಿಯಾಗಿದೆ?
ಹಾಂ, ಆಲೇ ಸುಮಾರು ಹತ್ತತ್ರ ಒಂದು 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 ಏಳ್ನೂರು ಎಂಟುನೂರು ಜನದ ಮೇಲೆ ಹೋಗಿದ್ರು ಸ್ವಾಮಿ.
ಮಾಗಡಿ ಅಲ್ದಿರನೆ ಬೇರೆ ಊರುಗಳಿಂದ ಯಾವ್ಯಾವ ಊರಿಂದ ಇಲ್ಲಿಗೆ ನಿಮ್ಮನ್ನು ಹುಡ್ಕೊಂಡು ಯಾವ ರೀತಿ ಬರ್ತಕ್ಕಂಥದ್ದು, ಹೆಂಗೆ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಹೆಂಗೆ ಮಾಡ್ತಾರೆ ನಿಮ್ಮನ್ನು?
ಹಾಂ, ಬರ್ತಾರೆ. ಇಲ್ಲೇ ಗೊತ್ತಿರೋದಕ್ಕೋಸ್ಕರ, ಗೊತ್ತಿರೋರು ನಾವು ಬಟ್ಟೆ ಹೊಲಿತಿದ್ದೋ ಅವಾಗೆಲ್ಲ ಗೊತ್ತಾಗಿದ್ಕೋಸ್ಕರ ಹಳ್ಳಿ ಕಡೆಯವ್ರಿಗೆಲ್ಲ ಗೊತ್ತು, ಬರ್ತಾರೆ ಹೋಗ್ತಾರೆ. ಅಂಥವ್ರು ಇಂಥವ್ರು ಅಂದ್ರೆ ನಮ್ಗೆ ಗೊತ್ತಿಲ್ಲ, ಬೇಜಾನ್ ಕಡೆ ಬರ್ತಾರೆ.
ಈ ಸದ್ಯಕ್ಕೆ ಯಾವ್ಯಾವ ಊರುಗಳು ಬಂದಿರೋದು ನಿಮ್ಮನ್ನು ಹುಡ್ಕೊಂಡು?
ಬರ್ತಾರೆ ಸ್ವಾಮಿ, ಹಿಂಗೇನೆ ಬೆಂಗಳೂರಿನವ್ರು ಇರ್ತಾರೆ, ಅವರು ಬರ್ತಾರೆ. ಈ ತುಮಕೂರು ಕಡೆಯವರು, ಕುಣಿಗಲ್ಲು, ಇಲ್ಲಿ ನಮ್ಮ ಸ್ಥಳೀಕರು, ನಮ್ಮ ಮಾಗಡಿ ತಾಲೂಕಿನಲ್ಲಿ ಇವರೆಲ್ಲ ಬರ್ತಾರೆ.
ನಿಮಗೆ ಆಯುರ್ವೇದಿಕ್ನವರಾಗಲಿ ಆಯುಷ್ ಇಲಾಖೆಯವ್ರು ಯಾರಾದರೂ ಭೇಟಿ ಮಾಡಿದಾರಾ?
ಯಾರೂ ಇಲ್ಲ ಸ್ವಾಮಿ, ಏನು ಮಾಡಿಲ್ಲ.
ಏನಾದರೂ ಸಹಾಯ ಮಾಡ್ತೀವಿ ನಾವು ಪಾರಂಪರಿಕ ಪಂಡಿತರು ಅಂತ ನಿಮ್ಮ ಪೂರಕವಾಗಿ ಏನಾದರೂ ಪ್ರೋತ್ಸಾಹ ಮಾಡಿದಾರಾ?
ಇಲ್ಲ, ಯಾರು ಏನು ಬ ಮಾಡಿಲ್ಲ ಸ್ವಾಮಿ, ಯಾರೂ ಇಲ್ಲ ಸ್ವಾಮಿ, ಒಬ್ಬರು ಇಲ್ಲ, ಎಲ್ಲೂ ಎಲ್ಲೂ ಗುರ್ತಿಸ್ಕೊಂಡಿಲ್ಲ ಸ್ವಾಮಿ.
ನೀವು ಎಲ್ಲೂ ಗುರುತಿಸ್ಕೊಂಡಿಲ್ಲ, ನಾವೀಗ ಪಂಡಿತನ ಮಾಡ್ತೀನಿ, ಪಾರಂಪರಿಕವಾಗಿ ಬಂದಿದ್ದನ್ನು ಮಾಡ್ತಾ ಇದ್ದೀವಿ ಅಂತ ಗುರುತಿಸ್ಕೊಂಡಿಲ್ಲ.
ಅಷ್ಟೇ ಅಷ್ಟೇ ನಾವು ಮಾಡ್ತಾ ಇರೋದು, ಅಷ್ಟೇ ನಾವು ಇನ್ನೇನೋ ನಾವು ಮಾಡ್ತಾಯಿದ್ದೀವಿ ಅಂತ ಯಾರಿಗೂ ತೋರಿಸಿಲ್ಲ ಅಷ್ಟೇ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಸರಿ, ನೀವಲ್ದಿರನೆ ಈ ಮಾ ಹೊಂಬಾಳಂಪೇಟೆಯಲ್ಲಿ ಬೇರೆ ಇನ್ಯಾರನ ಈ ರೀತಿ ಕೆಲಸ ಇದನ್ನು ಮಾಡ್ತಾರಾ?
ಹ್ಞೂ ಶಿವಾನಂದ ಅಂತ ಹೇಳ್ಬಿಟ್ಟು, ಮಂಜಪ್ಪ ಅಂತ ಹೇಳ್ಬಿಟ್ಟು ಮೂವರು
ಅವ್ರು ಎಲ್ಲಿದ್ದಾರೆ?
ಅವರು ಹೊಂಬಳಂಪೇಟೆಯಲ್ಲೇ ಅವರೇ.
ಹಾಂ,
ಹೌದು.
ಮೂವರು ನೀವು ಒಟ್ಟಿಗೆ ಕಲ್ತಿದ್ದಿದ್ದನ್ನು?
ಮೂವರು ಒಟ್ಟಿಗೆ ಕಲ್ತಿದ್ದು, ಮೂವರು ಇದ್ದೀವಿ.
ಹಾಂ ಹಾಂ.
ಮೂವರು ಒಬ್ಬರು ಮಾತಿಗೆ ಮಂತ್ರ ಹಾಕಲ್ಲ ಅವರು, ಇನ್ನಿಬ್ಬರು ಮಂತ್ರ ಹಾಕ್ತೀವಿ ಕೊಡ್ತಾರೆ.
ಹ್ಞೂ. ಮತ್ತು ಇದಕ್ಕೇನು ದರ ಅಂತ ನಿಗದಿ ಏನಾರ ಮಾಡ್ತೀರೋ?
ಇಲ್ಲ ಸ್ವಾಮಿ, ದರ ಗಿರ ಅನ್ನೋದೇನಿಲ್ಲ.
ಹ್ಞೂ.
ಏನಾದ್ರು ಅವ್ರ ಪ್ರೀತಿಯಿಂದ ಎತ್ತು ಕೊಟ್ಟರೆ ಇಸ್ಕೊತೀನಿ, ಇಲ್ಲದಿರ ಇಲ್ಲ, ಅದೇನಿಲ್ಲ.
ಹಾಂ, ಉಚಿತ ಸೇವೆ. ಉಚಿತ.
ಈ ಮಂಡಲದವು ನಾಗರಾವೆಲ್ಲ ಇರ್ತವೆ, ಅವೆಲ್ಲ ಕರೆದ್ರೆ ಮಾತ್ರಕ್ಕೆ ನಾವು ಇದು ಮಾಡೋಕ್ಕಾಗಲ್ಲ, ಔಷಧಿ ಹಾಕ್ತೀವಿ.
ಹ್ಞೂ
ನೀರು ಕುಡಿಬಾರ್ದು ಅಷ್ಟೇನೇನೇನೆ.
ಹ್ಞೂ ಹ್ಞೂ ಹ್ಞೂ
ನೀರು ಕುಡಿದಿಲ್ಲ ಇಲ್ಲದೆ ಏನು ಬೇಕಾದ್ರೂ ಧೈರ್ಯವಾಗಿ ಓಡಾಡ್ಬೋದು. ನೀರು ಕುಡಿದ್ಬಿಟ್ಟೆ ಅಂದರೆ ಅವ್ರು ಗ್ಯಾರಂಟಿ ಇರಲ್ಲ, ಕರ್ಕೊಂಡು ಹೊಂಟೋಗಮ್ಮ ಅಂತ ಬಾಯಿ ಬಿಟ್ಟು ಹೇಳ್ತೀವಿ,
ಹಾಂ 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 ಹಾಂ. ನಿಮ್ಮ ಹೇಳಿದ ಪಥ್ಯನ ಅನುಸರಿಸ್ಬೇಕು ಅವರು, ಅನುಸರಿಸ್ಬೇಕು.
ಅನುಸರಿಸ್ಬೇಕು ಅಷ್ಟೇ.
ಅಂದರೆ
ಏನು ನಿರೀಕ್ಷೆ ಮಾಡಲ್ಲ ಅವರಿಂದ, ಉಚಿತ ಸೇವೆ.
ಏನು ನಿರೀಕ್ಷೆ ಏನಿಲ್ಲ, ಕೊಟ್ಟರೆ ಅಷ್ಟೇ ಇರ್ತೀವಿ, ಇಸ್ಕೊತೀವಿ, ಏನು ಬಲವಂತ ಏನಿಲ್ಲ.
ಏನಾದ್ರು ಕೊಟ್ಟರೆ ಆಯ್ತು, ಅದು ಅಡ್ಡಿ ಇಲ್ಲ ಬಿಡಿ.
ಅಂದರೆ ಈಗೇನು ಅಂತಂದರೆ, ನೀವು ನೀರು ಕುಡಿದ್ರೆ ಅಂತ ಹೇಳಿದ್ರಲ್ಲ, ನೀವು ಇಲ್ಲಿಗೆ ಬರೋದಕ್ಕೆ ಮುಂಚೆ ಕುಡ್ದಿದ್ದೀರಾ ಅಥವಾ ಇಲ್ಲಿ ಬಂದ ಮೇಲೆ ಕುಡಿದ್ರೆ ಅಂತನಾ?
ಅಲ್ಲಿ ಮುಂಚಿತವಾಗಿ ಹುಳ ಮುಟ್ಟಿದಾಗ, ಅವಾಗ ಹುಳ ಮುಟ್ಟಾದ್ಮೇಲೆ ಒಂದು ಅರ್ಧ ಗಂಟೆ ಹತ್ತು ನಿಮಿಷ ಅವರು ಬಾಯಾರಿಗೆ ಸಿಕ್ಕಾಪಟ್ಟೆ ದವರು ಬರ್ತದೆ, ಅವಾಗ ಕುಡಿತಾರೆ.
ಹ್ಞೂ
ಅವಾಗ ಕುಡಿದ್ರೆ ನಮ್ಮದು ಗ್ಯಾರಂಟಿ ಇರಲ್ಲ.
ಹ್ಞೂ
ಯಾಕೆಂದ್ರೆ ಅದನ್ನು ಅವಾಗಲೇ ಆಸ್ಪತ್ರೆಗೆ ತಗೊಂಡೋಗ್ರಪ್ಪ ಅಂತ ಹೇಳ್ತೀವಿ, ಅವಾಗ ಗ್ಯಾರಂಟಿ ಕೊಡೋಕ್ಕಾಗಲ್ಲ.
ಹಾಂ ಹಾಂ, ಗುಡ್ ಗುಡ್.
ಯಾಕೆಂತಂದರೆ ಹುಳ ಮುಟ್ಟಿದಾಗ ನೀರು ಕುಡಿದ್ರೆ ಬೇ ಬರೀ ಪೆಪ್ಪರ್ಮೆಂಟ್ ಹಾಕೊಂಡ್ರಾಗ ಹೋಯ್ತು ಏರ್ತಾ ಇರ್ತದೆ, ಅದು
ಹ್ಞೂ ಹಾಂ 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 ಹಾಂ.
ಹ್ಞೂ ಹ್ಞೂ.
ವಿಷ ಏರ್ತಾ ಇರ್ತದೆ.
ಯಾವುದೇ ವಿಷ ಜಂತು ಕಚ್ಚಿದ ತಕ್ಷಣ ನೀರು ಕುಡಿಬಾರ್ದು.
ಅದಕ್ಕೋಸ್ಕರ ನೀರು ಕುಡಿಬಾರ್ದು.
ಹಾಂ ಹಾಂ ಹಾಂ.
ಇಲ್ಲಿ ದಾರ ಏನಾದ್ರು ಕಟ್ಟಬೇಕು, ಅಥವಾ ಅಲ್ಲೊಂದು ಸ್ವಲ್ಪ ಕುಯ್ದ್ಬಿಟ್ಟು ಏನಾದ್ರು ಬ್ಲಡ್ ಬರಂಗೆ ಮಾಡಬೇಕು,
ರಕ್ತ ಸಂಚಾರ ಆಗದಂತೆ ದಾರ ಕಟ್ಟಬೇಕು.
ಕಟ್ಟಬೇಕು.
ಹಾಂ ಹಾಂ.
ಹಂಗಾದ್ರೆ ಸರೋಯ್ತದೆ.
ತಕ್ಷಣ ನಿಮ್ಮಲ್ಲಿ ಬರಬೇಕು.
ಬರಬೇಕು,
ಹ್ಞೂ. ನೀರು ಕುಡಿದು ಬಂದರೆ ನೀವು ಗ್ಯಾರಂಟಿ ಕೊಡಲ್ಲ.
ಆಗಲ್ಲ.
ಹ್ಞೂ, ಸರಿ ಸರಿ, ನಿಮ್ಮ ನಿಯಮ ಚೆನ್ನಾಗಿದೆ. ಹ್ಞೂ
ಇಷ್ಟಲ್ದಿರನೆ ಬೇರೆ ಯಾವ್ದಾನ ಕಾಯಿಲೆಗಳಿಗೆ ಔಷಧಿಯನ್ನು ಕೊಡ್ತೀರಾ ಗಿಡಮೂಲಿಕೆಗಳನ್ನ?
ಹ್ಞೂ ಗೊತ್ತಾರೆ ಸಮಯ ಕೊಡಲ್ಲ ಅವೆಲ್ಲ. ಯಾಕೆಂದರೆ ಅದು ವಿದ್ಯೆ ಇಲ್ದಿದ್ದು
ಹ್ಞೂ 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 ಹ್ಞೂ.
ಗೊತ್ತಾರೆ, ಔಷಧಿಯನ್ನು ಕೊಡೋರು ಗೊತ್ತಾರೆ, ಇಂತಿಂಥವಿಗೆ ಔಷಧಿ ಗೊತ್ತು, ನಾವೇನು ಕೊಡೋಕ್ಕಲ್ಲ. ಯಾಕೆಂದ್ರೆ ಗುರುಗಳು ಇಲ್ದಿದ್ದು ವಿದ್ಯೆ ವಿದ್ಯೆ ಅಲ್ಲ ಅದು.
ಹೌದೌದೌದು. ಹಾಂ ಹಾಂ.
ಅಷ್ಟೇ ನಮ್ಮ ಅನಿಸಿಕೆ ಸ್ವಾಮಿ.
ಹ್ಞೂ. ನಿಮ್ಮ ಗುರುಗಳು ಏನು ಹೇಳ್ಕೊಟ್ಟವ್ರೋ ಅಷ್ಟು ಮಾತ್ರ ಮಾಡ್ತೀರಿ, ಬೇರೆದೆಲ್ಲ ಮಾಡೋಕ್ಕೋಗಲ್ಲ.
ಅಷ್ಟೇ, ಅಷ್ಟು ಮಾತಿಗೆ ಮಾಡ್ತೀವಿ ಎಲ್ಲ ಮಾಡಿ.
ಎಷ್ಟು ದಿನ ಆಯಿತು ನೀವು ಕಲೀಲಿಕ್ಕೆ ಈ ಒಂದು?
ಇಲ್ಲ, ನಾವು ಭಾನುವಾರದ ಅಮಾಸೆ ಒಂದು ಸಿಗಾಕೊಂಡಿತ್ತು. ಆ ಟೈಮ್ ನಂಗೆ ಭಾನುವಾರದ ಅಮಾಸೆ ಮೂರು ಅಮಾಸೆ ಸಿಗಾಕೊಂಡಿದ್ದು.
ಹ್ಞೂ ಹ್ಞೂ
ಮೂರು ಅಮಾಸೆಯಲ್ಲಿ ಹೋಗಿ ಸಿಗಾಕೊಂಡು ಅವಾಗ ಕಲ್ತಿದ್ದು ನಾವು.
ಹ್ಞೂ.
ಭಾನುವಾರದ ಅಮಾಸೆ ನಾವು ಹೋಗ್ಬೇಕಾದ್ರೆ ಏನು ಔಷಧಿ ಪಾಸ್ತಿಗೆ ಹೋಗ್ಬೇಕಾದ್ರೆ ಭಾನುವಾರದ ಅಮಾಸೆಗೆ ನಾವು ಅದಕ್ಕೆ ಮುಂಚಿತ ಹೋಗಲ್ಲ.
ಹಾಂ,
ಈಗಲೂ ಇದ್ದಾರಾ ಗುರುಗಳು?
ಇಲ್ಲ, ಗುರುಗಳು ತೀರೋರು ಸ್ವಾಮಿ.
ಹೌದಾ?
ಹ್ಞೂ
ಈಗ ಸ್- ನಿಮ್ಮಿಂದ ಯಾರಿಗಾನ ಹೇಳ್ಕೊಡೋಂಥದ್ದು ಇದೆಯಾ?
ಹೇಳಿದ್ದೀವಿ, ಅಲ್ಲಿ ಕಲ್ತು ಕಲ್ಸಿದ್ದೀವಿ ಮೂವರಿಗೆ, ಅವ್ರು ಒಂಬಳಂಪೇಟೆಯಲ್ಲಿ ಕಲ್ಸಿದ್ದೀವಿ.
ಹಾಂ ಹಾಂ. ಈಗ ಸರಿ, ಅದಲ್ದರೆ ಈಗೇನ ಕಲಿಬೇಕು ಅಂತ ನಿಮ್ಮ ಹತ್ರ ಬಂದರೆ ನೀವು ಕಲಿಸ್ಕೊಡ್ತೀರಾ?
ನೋಡ್ಕೊತೀವಿ, ಆ ಹುಡುಗರು ನೋಡ್ಕೊಂಡು ವಾತಾವರಣ ನೋಡ್ಕೊಂಡು ಅವ್ರು ಇಚ್ಛೆ ಕಲಿಯೋಂಥ ಇಚ್ಛೆ ಇದ್ದರೆ ಕಲಿಸ್ತೀವಿ.
ಹಾಂ, ಕಲಿಯೋ ಶಕ್ತಿ ಇದೆಯಾ ನೋಡಿ. ಹಾಂ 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 ಹಾಂ.
ಸರಿ, ಇವಾಗ ಕಲ್ತಿರೋದ್ರಿಂದ ಇದರಿಂದ ನಿಮಗೆ ತೊಂದರೆ ಏನಾನ ಆಗುತ್ತಾ?
ಹ್ಞೂ ಏನಿಲ್ವಿಲ್ಲ, ಏನು ತೊಂದರೆ ಏನಿಲ್ಲ ಸ್ವಾಮಿ.
ಹಾಂ.
ಯಾವ ಬರ್ತೀವಿ, ಕಷ್ಟ ಅಂತ ಬರ್ತಾರೆ, ಹಾಕ್ತೀವಿ ಅಷ್ಟೇನೇನು
ಹ್ಞೂ, ಫೈನ್ ಫೈನ್. ಮತ್ತು ಗಿಡಮೂಲಿಕೆ ಎಲ್ಲ ಎಲ್ಲಿ ಸಂಗ್ರಹ ಮಾಡ್ತೀರಿ?
ಸ್ವಾಮಿ. ಹೋಯ್ತೀವಿ, ಅದೇ ಹೇಳಿ ಕೊಳಲತ್ತ ಫಾರೆಸ್ಟ್ ಅದೇ ಇದು ಕಾಡು ಕುರ್ತಲು ಗಿಡ.
ಹ್ಞೂ ಊರ್ಡಿಗೆರೆ, ಸಿದ್ದರ ಬೆಟ್ಟ, ನಾಮದ ಚಿಲುಮೆ
ಹ್ಞೂ, ಕುರ್ತಲು ಗಿಡ ಅಲ್ಲಿಗೆ ಹೋಯ್ತೀವಿ. ಹ್ಞೂ, ಆ ಕಡೆಗೇನು
ಈ ಮಾ
ಅದೆಲ್ಲ ಬೆಟ್ಟ.
ಹೋಗಲ್ಲ.
ಈ ಮಾಗಡಿ ಭಾಗ ಏನಾದ್ರು ಸಿಗುತ್ತಾ?
ಮಾಗಡಿ ಭಾಗದಲ್ಲಿ ನೂರಕ್ಕೆ ಹತ್ತು ಇಪ್ಪತ್ತು ಪರ್ಸೆಂಟ್ ಸಿಗ್ತದೆ ಅಷ್ಟೇ ಸ್ವಾಮಿ, ಇನ್ನೊಂದು ಎಂಬತ್ತು ಪರ್ಸೆಂಟ್ ಸಿಗಲ್ಲ.
ಹ್ಞೂ ಹ್ಞೂ
ಈ ಸಾವಂದೂರು ಕಾಡಿನಲ್ಲಿ ಸಿದ್ದಪ್ಪನ ಗಿಡಕ್ಕೆ ಹೋದ್ರು ಬ ಅವರೇ ಅಟ್ಟಾಡ್ಸ್ಕೊಂಡು ಉದ್ ಕಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಗಿಡಮೂಲಿಕೆ ಏನು ಕೇಳ್ತಾರೆ, ಬ್ಯಾಟ್ರಿ ಹೋಗಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ.
ಹಾಂ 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 ಹಾಂ
ಈ ಗಿಡನ ಇಲ್ಲಿ ಏನು ಔಷಧಿ ಹೋಗಲ್ಲ ನಾವು.
ಹಾಂ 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 ಸೊ ನೀವು ಹಂಗಾರೆ ಹಾಂ
ಇಲ್ಲಿ ಇಲ್ಲಿ ಏನು ಸಿಗ್ತದೆ ಆ ಔಷಧಿನೇ ಕಿತ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಇದು ಮಾಡಬೇಕು.
ಹಾಂ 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 ಅರಣ್ಯ ಇಲಾಖೆಯವ್ರು ನಿಮ್ಮನ್ನು ಸೇರಿಸಲ್ಲ ಒಳಗಡೆ.
ಇಲ್ಲ, ಒಳಗಡೆ ಸೇರ್ಸಲ್ಲ.
ಆಮೇಲೆ ಅಲ್ಲಿ ದೇವರಾಯನ ಬೆಟ್ಟ, ನಾಮದ ಚಿಲುಮೆ, ಸಿದ್ದೆ ಅಲ್ಲಿ.
ಅಲ್ಲೂ ಅಷ್ಟೇ ಸ್ವಾಮಿ, ಅಲ್ಲೂ ಸೇರ್ಸಲ್ಲ.
ಹ್ಞೂ ಹ್ಞೂ ಹಾಂ ಹುಡಿಕೊಂಡು ಹೋಗ್ತೀರಿ.
ಈ ಇವಾಗ ಬಿಟ್ಟೆ ಇದು ತ್ವಾ ಬೈಲಿರ್ತವೆ, ಹೊಲದ ಬೈಲು, ಹೊಲದ ಬೈಲೆಲ್ಲ ಹುಟ್ಟಿರ್ತದೆ, ಅವಾಗ ಹುಡಿಕೊಂಡು ಹೋಗೋದು.
ಸಿದ್ದೇ ದೇವ್ರ ಬೆಟ್ಟ, ಕೊಳಾಲ ಅಲ್ಲೆಲ್ಲ ನಾಮ, ಅಲ್ಲಿ ನಾಮದ ಚಿಲುಮೆ ಅದೆಲ್ಲ ಅದೊಂದು ಏರಿಯಾ.
ಹ್ಞೂ, ಕೊಳಲ್ಲ. ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ದೇವರಾಯನ ದುರ್ಗದ ಬೆಟ್ಟದ ತಪ್ಪಲು ಅವೆಲ್ಲ. ಹ್ಞೂ ಹ್ಞೂ
ನಮ್ಮ ಸಾವ ಒಟ್ನಲ್ಲಿ ಮಾಗಡಿಲೂ ಅದೇ, ಸಾವಂದುರ್ಗದಲ್ಲೂ ಅದೇ, ನಮ್ಮ ಸುತ್ತಲೂ ಅದೇ ಅವು ಔಷಧಿ.
ಇದೆ. ಹ್ಞೂ
ಅವನ್ನ ಯಾರು ಜಾಸ್ತಿ ಯೂಸ್ ಮಾಡಲ್ಲ
ಹ್ಞೂ ಹಾಂ ಹಾಂ ನಮ್ಮ ಸಾವಂದುರ್ಗ ಸಿದ್ದೇದೇವ್ರ ಬೆಟ್ಟದಲ್ಲೂ ಸಿಕ್ಕುತ್ತೆ, ಲಭ್ಯ ಇದೆ.
ಅಷ್ಟೇ, ಇನ್ನೇನು ಸಿಗುತ್ತೆ, ಲಭ್ಯ ಇದೆ, ಅಷ್ಟು ಲಭ್ಯ ಇಲ್ಲ. ಒಂದು ಇಪ್ಪತ್ತು ಪರ್ಸೆಂಟ್ ಮಾತ್ರಕ್ಕದೆ ಅಷ್ಟೇ, ಇನ್ನೊಂದು ಎಂಬತ್ತು ಪರ್ಸೆಂಟ್ ಸಿಗಲ್ಲ.
ಅವ್ರ ಅವಕಾಶ ಕೊಡಲ್ಲ. ಶೇಕಡ ಇಪ್ಪತ್ತರಷ್ಟು ಸಿಕ್ಕುತ್ತೆ. ಹ್ಞೂ ಹ್ಞೂ
ಇನ್ನೇನಿರೋ ಅಲ್ಲಿಗೆ ಹೋಗ್ಬೇಕು.
ಸರಿ ಸರಿ, ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ.
ಸರಿ ಸ್ವಾಮಿ.
ಹ್ಞೂ ನಿಮಗೆ ಈ ಒಂದು ಪಾರಂಪರಿಕ ವೈದ್ಯ ಪದ್ಧತಿ ಹಾಗೆ ಮುಂದುವರ್ಕೊಂಡು ಹೋಗಲಿ.
ಇಲ್ಲ ಸ್ವಾಮಿ, ಮಾಡೋಣ, ಇರೋವರೆಗೂ ನಾವು ಮಾಡ್ತೀವಿ.
ನೀವು ನೋಡಿ ಶಿಷ್ಯರನ್ನು ತಯಾರು ಮಾಡಿ.
ಇಲ್ಲ, ಮಾಡ್ತೀವಿ ಸ್ವಾಮಿ.
ಇದು ಹೇಗೆ ಅಂದರೆ ತಲೆಮಾರಿಂದ ತಲೆಮಾರಿಗೆ ಬಂದಂಥ ಪಂಡಿತತನ, ಇದೊಂದು ವಿದ್ಯೆ, ಅಮೂಲ್ಯವಾದ ವಿದ್ಯೆ.
ಹ್ಞೂ
ನೀವು ಸೂಕ್ತ ಶಿಷ್ಯರನ್ನು ಆಯ್ಕೆ ಮಾಡಿಕೊಂಡು ಮಾಗಡಿ ಮಣ್ಣಿನ ಮಹಿಮೆಯನ್ನು ಸಾರೋದಕ್ಕೆ ಹೊಂಬಾಳಮ್ಮನಪೇಟೆ ಪುಣ್ಯೋಪಜೀವಿಗಳ ಸ್ಮರಣೆ ಆಗುವಂತೆ, ಮಾಗಡಿ ರಂಗಸೋಮೇಶ್ವರರ ಹೆಸರು ಉಳಿಯುವಂತೆ ಮಕ್ಕಳಿಗೆ ಕಲಿಸ್ಕೊಡಿ. ವಿದ್ಯೆ ಉಳ್ಕೊಂಡೋಗ್ಲಿ, ಒಳ್ಳೇದಾಗಲಿ,
ಸರಿ, ಕಲಿಸ್ತೀನಿ ಸ್ವಾಮಿ. ಯಾರು ಉತ್ತಮವಾದವ್ರು ಬಂದರೆ ಕಲಿತೀನಿ ಅಂತ ಬಂದವ್ರಿಗೆ ಕಲಿಸ್ತೀವಿ.
ಕಲಿಸ್ಕೊಡ್ತೀರಿ.
ಯಾಕೆಂದರೆ ಕಲ್ಸೋದು ದೊಡ್ಡದು ಮುಂಚಿತವಾಗಿ ಆ ಔಷಧಿನ ಹೊಂಚಿ ಗಾಯಕ್ಕಿಂತ ಔಷಧಿ ಅಂತ ಕೊಡಬೇಕು.
ಶ್ರದ್ಧಾ ಭಕ್ತಿ ಇರಬೇಕು.
ಈ ಗಾಯಕ್ಕೆ ಔಷಧಿ ಆಯ್ತದೆ, ಅಡ್ಜಸ್ಟ್ ಮಾಡ್ಬೋದು ಇರು ಅಂತ ಹೇಳ್ಬಿಟ್ಟು ಅವ್ರು ತಿಳುವಳಿಕೆ ಮಡಿಕೊಂಡ್ರೆ ಮೇಂಟೆನೆನ್ಸ್ ಹೋಯ್ತಾ ಇರ್ತದೆ ಔಷಧಿಗಳು.
ಹ್ಞೂ ಹಾಂ ನೆನಪಲ್ಲಿ ಇಟ್ಕೋಬೇಕು.
ಹ್ಞೂ ಯಾವುದೋ ಇವಾಗ ಮಂಡ್ಯದಾಗ ಹೋಗ್ಬಿಟ್ಟು ನಾಗರಾವ್ ಕೊಡೋಕ್ಕಾಗಲ್ಲ,
ಹಾಂ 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 ಹಾಗೆ.
ಹರಿಯಾಸ್ಗೆ ಹೋಗ್ಬಿಟ್ಟು ಅರ್ಪಿಸ್ ಕೊಡೋಕ್ಕಾಗಲ್ಲ.
ಹಾಂ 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 ಹಾಂ
ಅದಕ್ಕೋಸ್ಕರ ಅದು ಗಾಯಕ್ಕೆ ಏನು ಔಷಧಿ ಕೊಡಬೇಕು ಆ ಔಷಧಿ ಹೊಂಚ್ಕೊಂಡು ರೆಡಿ ಮಾಡಬೇಕು.
ಹ್ಞೂ ಹಾಂ ಹಾಂ ರೋಗಕ್ಕೆ ತಕ್ಕಂಥ ಮದ್ದನ್ನು ಅವ್ನು ಕೊಡಬೇಕು, ವ್ಯತ್ಯಾಸ ಮಾಡ್ಕೋಬಾರ್ದು.
ಹೌದು, ಔಷಧಿ ಕೊಡಬೇಕು. ಓ ಅಷ್ಟೇ, ಅಷ್ಟಿದ್ದೆ ಏನಾಯ್ತು ಸ್ವಾಮಿ.
ಹ್ಞೂ ಉಳಿಸ್ಬೇಕು ಹೆಸರು, ಶ್ರದ್ಧೆ ಇರಬೇಕು ಒಟ್ಟಾರೆ. ಹ್ಞೂ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.